So ಮಚಾಸ್, welcome to my new vlog. ಇವಾಗ ಇದೊಂದು ಇನ್ಸ್ಟೆಂಟ್ ವ್ಲಾಗ್ ಇದು. ಸೊ ವಿಷಯ ಏನಂದರೆ, ನಾನು ಯಾವುದೋ ಒಂದು ಡಿಸ್ಕಷನ್ ಮುಗಿಸ್ಕೊಂಡು ಬರಬೇಕಾದ್ರೆ ನನಗೆ ಯೂಟ್ಯೂಬ್ ಕಡೆಯಿಂದ ಒಂದು ಕಮೆಂಟ್ ಬಂತು. ಆ ಕಮೆಂಟು ಇಲ್ಲಿದೆ, ಕಾಣಿಸ್ತಾ ಇರ್ಬೇಕು ಇವಾಗ. Jackie ರೀ ರಿಲೀಸ್ ವ್ಲಾಗ್ ಎಲ್ಲಿ ಗುರು ಅಂತ. ಅವಾಗೇ ಫ್ಲ್ಯಾಶ್ ಆಯಿತು, ನಾನೇನೋ ಒಂದು ಬಿಟ್ಟಿದ್ದೀನಿ ಅಂತ. ಅದಕ್ಕೆ ಇನ್ಸ್ಟೆಂಟಾಗಿ ನಮ್ಮ ಕಸಿನ್ ಕಾಲ್ ಹಾಕಿ ಇವಾಗೆಲ್ಲ ರೆಡಿ ಮಾಡ್ಕೊಂಡು ಹೊರಟಿದ್ದೀನಿ. ಗಾಡಿ ಈಚೆ ಐತೆ. ಓಕೆ, ಸೊ ಅಲ್ಲಿ ಶೋ ಬಂದು 7:30 ಇರೋದು, ಇವಾಗ 7 ಗಂಟೆ. ಇನ್ನು ಅರ್ಧ ಗಂಟೆಯಲ್ಲಿ ಎಷ್ಟು ಕಿಲೋಮೀಟ್ರು? 19. ಎಷ್ಟು ಕಿಲೋಮೀಟ್ರ್ ದೂರ ಇರೋದು? 19 ಕಿಲೋಮೀಟ್ರ್ ದೂರ ಹೋಗ್ಬೇಕು. ನಂಗೆ ಯಾಕೋ ಈ ಹೋಗ್ತಾ ಇರೋ ಸ್ಪೀಡ್ ನೋಡಿದ್ರೆ ಗಾಡಿನ ನಾಳೆನೇ ಸರ್ವಿಸ್ ಕೊಡಬೇಕು ಅಂತ ಅನಿಸ್ತಿದೆ. ನನಗೆ ಒಂದೊಂದ್ಸತಿ ಅನಿಸುತ್ತೆ, ನಾವು ಸ್ಪೀಡಾಗಿ ಹೋಗ್ಬೇಕು ಅನ್ಕೊಂಡಾಗೆಲ್ಲ ಈ ಥರ ಎಲ್ಲ ಟ್ರಾಫಿಕ್ಗಳು ಬಂದ್ಬಿಟ್ರೆ ನಮ್ಮ ಸ್ಪೀಡ್ ಸ್ವಲ್ಪ ನಾವೇ ಕಮ್ಮಿ ಮಾಡ್ಕೋತೀವಿ. ಸೊ ಇಂಥ ಟ್ರಾಫಿಕ್ಗಳು ಇಂಪಾರ್ಟೆಂಟ್ ಲೈಫಲ್ಲಿ. ಅದೇ ನಾನು ಒಂದು ಕಾಲ ಪ್ರಮೋಟ್ ಮಾಡಿ ಬೈಕ್. ಸೊ ಇವಾಗ ನಾವು ಹೋಗ್ತಾ ಇರೋ ಥಿಯೇಟ್ರು ಬಂದು ನರ್ತಕಿ ಥಿಯೇಟ್ರು, ಸಿಟಿಲಿರೋದು ಚಿಕ್ಕಪೇಟೆ ಹತ್ರ. ಅದು ಇಲ್ಲಿಂದ 12 ಕಿಲೋಮೀಟ್ರ್ ದೂರ ಇದೆ. 12 ಕಿಲೋಮೀಟ್ರು. ಕರೆಂಟ್ಲಿ ಇವಾಗ 11 ಕಿಲೋಮೀಟ್ರ್ ಹೋಗ್ಬೇಕು, 38 ನಿಮಿಷ ತೋರಿಸ್ತಿದೆ. ನನಗೂ ಯಾಕೋ ಭಯ ಜಾಸ್ತಿ ಆಗ್ತಿದೆ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಈ ಫೋನ್ನ ಇಲ್ಲಿ ಜೋಬ್ ಒಳಗಡೆ ಹಾಕೊಂಡು ಈ ಮೈಕ್ನ ತೆಗೆದು ಒಳಗಡೆ ಹಾಕಂತೀನಪ್ಪ. ಏನಾದ್ರು ಬಿದ್ರು ಕೂಡ ಶರ್ಟ್ ಒಳಗಡೆನೆ ಇರ್ತದೆ. ನಾವು ಸ್ವಲ್ಪ ರೇಸಿಂಗಲ್ಲಿ ಇದ್ದೀವಿ ಅಂದ್ಬಿಟ್ಟು ಮುಂದೆ ಹೋಗ್ತಾನಲ್ಲ ಆ ಗಾಡಿ, ಅವರು ಸ್ವಲ್ಪ ರೇಸ್ ಸಿಗ್ತವ್ರೆ ಪಾಪ. ನಾವೇ ಹೋಗ್ಲಿ ಅಂತ ಬಿಟ್ಬಿಟ್ಟಿದೀವಿ, ಮಗನ್ ಬಿಡ್ತಾನೆ ಇಲ್ಲ. ಸೊ ಮಚಾಸ, ನಮ್ಮ ಹಿಂದೆ ಒಂದು ಆಂಬ್ಯುಲೆನ್ಸ್ ಇದೆ. So according to my knowledge, ambulance ಇದ್ದಾಗ ನಾವು ಜೋರಾಗಿ ಹಾರ್ನ್ ನೋಡಿದ್ರು ಕೂಡ ಅದು ಒಂದು ಎಫೆನ್ಸ್ ಆಗಲ್ಲ. Because though we are creating some nuisance, it's for a good cause. ಹೆಂಗ ಹಾರ್ನ್ ಹೊಡೆದಿದ್ದಕ್ಕೂ ಪ್ರಯೋಜನ ಆಯ್ತೇನಾ? ಇಲ್ಲ ಸಿಗ್ನಲ್ ಹಾರ್ನ್ ಹಿಡಿದಿದ್ದಕ್ಕೆ ಪ್ರಯೋಜನ ಆಗಿರ್ಬೇಕು, ಅದಕ್ಕೆ ಗ್ರೀನ್ ಸಿಗ್ನಲ್ ಹಾಕ್ಬಿಟ್ಟವ್ರೆ. ಸೊ ಇವಾಗ ಈ ಇನ್ನೊಂದು ಫ್ಯಾಕ್ಟ್ ಆಫ್ ಮ್ಯಾಟ್ರ್ ಏನಂದರೆ, ನಮ್ಮ ಕಾಲೇಜವರು ಯಾವುದೋ ಒಂದು ಟೈಮ್ ಟೇಬಲ್ ಮತ್ತೆ ಇಶ್ಯೂ ಮಾಡವ್ರೆ. ಅದರಲ್ಲಿ ನಮ್ಮ ಸಬ್ಜೆಕ್ಟು ಒಂದು ಲೇಬರ್ ಲಾ ಎಕ್ಸಾಮ್ ಇತ್ತು. ಅದು 2ನೇ ತಾರೀಕು ಇದ್ದಿದ್ದು ಪ್ರೀ ಪೌಂಡ್ ಆಗಿ 31ನೇ ತಾರೀಕು ಇಕ್ಬಿಟ್ಟವ್ರೆ. ಇಷ್ಟು ಬೇಗ, ಅದು ಯಾವತ್ತು? ಅದು ಸಂಡೇ ಇಕ್ಕವ್ರು. ಸಂಡೇ ನಾನು ಯಾವಾಗ ಓದ್ಕೊಳೋದು, ಯಾವಾಗ ಎಕ್ಸಾಮ್ ಬರೆಯೋದು? ಹಿಂಗೆಲ್ಲ ಮಾಡಿದ್ರೆ ನಾನು ಹೆಂಗೆ ಆರಾಮಾಗಿ ಪಾಸ್ ಆಗೋದು? ಎಲ್ಲ ನನ್ನ ಮೇಲೆ ಟಾರ್ಗೆಟ್ ಮಾಡ್ತಾರಪ್ಪ. ಸೆಂಡಿಂಗ್ ಸೆಂಡಿಂಗ್ ಕಳಿಸ್ತಾ ಕಳಿಸ್ತಾ 10 ನಿಮಿಷ, 1 ನಿಮಿಷ ಇರೋ. ಸೊ ಮಚಾಸ, ಇವಾಗ ಜಸ್ಟ್ ಇವಾಗ 360 ರೂಪಾಯಿ ಪೇಮೆಂಟ್ ಮಾಡಿದ್ದೀನಿ. ನನ್ನ ಕಸಿನ್ ಅಲ್ಲೇ ಅವನೇ, ಅವನೇ ಟಿಕೆಟ್ ತಗೊಂತವನೇ. ಹೋಗಷ್ಟರಲ್ಲಿ ಆಗಲೇ 7:45 ಆಗೋಗೈತೆ ಮಚಾಸ್. 7, ಒಂದು ನಿಮಿಷ, ಕರೆಕ್ಟಾಗಿ ಫೋನ್ ಬೇರೆ ಓಪನ್ ಆಗಲ್ಲ. ಅಲ್ಲಿದ್ದೀವಿ ವಿಧಾನಸೌಧ. ಇವಾಗ ನಾವು ಡೆಸ್ಟಿನೇಷನ್ ರೀಚ್ ಆಗೋಕ್ಕೆ 1.8 ಕಿಲೋಮೀಟರ್ ದೂರದಲ್ಲಿದ್ದೀವಿ. 6 ನಿಮಿಷ ತೋರಿಸ್ತೈತೆ. ಇನ್ನು ಇಲ್ಲಿ ಸಿಗ್ನಲ್ ಬಿಟ್ಟಿಲ್ಲ. ಅದು ನಾವು ಬಿಡೋಕ್ಕೆ ಇನ್ನೂ 33 ಸೆಕೆಂಡು ತೋರಿಸ್ತಿದೆ. ಓ ಸೊ ಇಲ್ಲಿಂದ ಈ ಸಿಗ್ನಲಿಂದ ನಮ್ಮ ಡೆಸ್ಟಿನೇಷನ್ಗೆ ಇನ್ನು 600 ಮೀಟ್ರು, 3 ನಿಮಿಷ ಅಂತವನೇ. ಇವ್ನು ಗೂಗಲಲ್ಲಿ 3 ನಿಮಿಷ ತೋರಿಸಿದ್ರೆ ನೆಟ್ಟಿಗೆ 2ರಷ್ಟು ಟೈಮ್ ಆಗಿರುತ್ತೆ. ನನ್ನ ಪ್ರಕಾರ 51 ಅಲ್ಲ, 57ಕ್ಕೆ ಅಲ್ಲಿರ್ತೀವಿ. ಈ ಎಂಟ್ರೆನ್ಸ್ ಈ ಕಡೆ ಜಾಕಿ ಇಲ್ಲ ಇಲ್ಲ. ಹಾಂ, ಪಿಕ್ಚರ್ ಪಿಕ್ಚರ್ ಜಾಕಿ ಆ ಕಡೆನಾ? ಆ ಕಡೆ ಅಂತ ಪಾರ್ಕಿಂಗ್. ಇಲ್ಲ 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 ಇಲ್ಲ,
ಎಲ್ಲ
ಬಂದೆ ಇನ್ ಕಣ, ಥಿಯೇಟ್ರ್ ರೀಚ್ ಇದ್ದೀನಿ,
ಥಿಯೇಟರ್ ರೀಚ್ ಆದ?
ಥಿಯೇಟ್ರ್ ರೀಚ್ ಕಡೆ ಇದ್ದೀನಿ.
ಆಯ್ತು, ಪಾರ್ಕ್ ಮಾಡಿದ್ರ ಗಾಡಿ?
ಹಾಂ, ಪಾರ್ಕ್ ಮಾಡಿದ್ದೀವಿ
ಪಾರ್ಕ್ ಮಾಡಾಯ್ತಾ ಗಾಡಿ?
ಮಾಡಿದ್ದೀವಿ ಮಾಡಿದ್ದೀವಿ, ಬಾ.
ಬರ್ರಿ ಬೇಗ ಥಿಯೇಟರ್ ಹಾ, ಇವಾಗ್ಲೇ.
ಇವಾಗಲೇ ಕೊಡೋದಾ?
ಎಲ್ಲಿದ್ದೀರೋ?
ಗಾಡಿ ಪಾರ್ಕ್ ಮಾಡಿದ್ವಿ, ಯಾಕೆ ಇದು ಕಟ್ತಾ ಇದ್ರು.
ನಾನು ಆಚೆನೇ ಇದ್ದೀನಿ, ಬೇಗ ಬನ್ನಿ.
ಎಲ್ಲಿದ್ಯಾ? ಹಾಂ, ಆಗ್ತೈತೆ ಆಗ್ತೈತೆ ಹಾಗೆ. ಹ್ಞೂ ಸರಿ ಸರಿ. ಸೊ ಮಚಸ್ ಆಗಿದೆ, ಇಷ್ಟೊತ್ತಾಯ್ತು. ಎಷ್ಟು ಟೈಮ್ ಇವಾಗ ಹೇಳಿದ್ನಲ್ಲ, 57 ಅಂತ ಹೇಳಿದ್ದೆ, ಮಿಸ್ ಆಗಿ 56ಕ್ಕೆ ಬಂದ್ಬಿಟ್ಟಿದ್ದೀನಿ. ಒಂದು ನಿಮಿಷ ಸರ್ಪ್ಲಸ್ ಹೋಗೋಣ ಫಿಲಮ್ಗೆ. ಬಾಲ್ಕನಿಯಲ್ಲೇನಾ? ಓ, ಈ ಥಿಯೇಟ್ರ್ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಸ್ವಲ್ಪ ಲೇಟ್ ಆಗೋಯ್ತು. ಬಾಲ್ಕನಿ. ಸೊ ಮಚಾಸ್, ಇಲ್ಲಿ ಕಾಣಿಸ್ತಿರೋ ಪಿಕ್ಚರು ಇವಾಗ ಕಲರೈಸ್ ಆಗಿ HD quality ಕಾಣಿಸ್ತೈತೆ.
ತಾಯಿನಗೂ ನಮ್ಮ ಅಪ್ಪನ್ನೇ ನೋಡ್ಬೇಕು ಅಂತ ಬಂದಿದ್ ಕಣ. ಯಾಕೋ ಟೈಮೇ ಸರಿಗಿಲ್ಲ. ಪೊಲೀಸರು ಪೀಸಿನ ನೀನ್ ಸಾಯಿಸಿದ್ಯಾ ಅಂತ ಎಲ್ಲ ಕಡೆನೂ ಹುಡುಕ್ತಾ ಇದಾರೆ, ಹುಷಾರು.
ನಾರ್ಮಲ್ ಫಿಲಮ್ ಅಲ್ಲ, HD film ಇವಾಗ.
ಬೈಕಿನಲ್ಲಿ
ಸೈಡಿನಲ್ಲಿ. ಸೊ ಈ ಪಿಕ್ಚರ್ ಅಲ್ಲಿ ಕಲರೈಸ್ ಅಂದ್ರೆ ಕ್ವಾಲಿಟಿ ನಂಗೆ ಚೆನ್ನಾಗಿ ಇಷ್ಟ ಆಯ್ತು ಫಿಲಮ್ ಅಲ್ಲಿ. ಈ ಕ್ವಾಲಿಟಿ ಫಿಲಮ್ನ ಇವಾಗಲೇ ನೋಡ್ತಾ ಇರೋದು. ಮತ್ತೆ ಅಷ್ಟೇ ಒಂದೊಳ್ಳೆ ಫೀಲ್ ಸಿಗ್ತೈತೆ ಫಿಲಮ್ ಒಳಗೆ. ಬಂದಿದ್ದಕ್ಕೂ ವರ್ತಿದೆ ಅಂತ ಅನಿಸ್ತಿದೆ. ಸಿನಿಮಾ ಹಾಲ್ ಕೂಡ ದೊಡ್ಡದಾಗಿದೆ. ಇಂಟರ್ವಲ್ ಅಲ್ಲಿ ತೋರಿಸ್ತೀನಿ. ಇಂಟರ್ವಲ್ ಇದೀವಿ ಮಚಾಸ್ ಇವಾಗ. ಇಷ್ಟು ದೊಡ್ಡ ಥಿಯೇಟ್ರು ಒಂದು ಇವತ್ತೇ ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ನರ್ತಕಿ ಥಿಯೇಟ್ರು. ಯಾವತ್ತೂ ಬಂದಿರಲಿಲ್ಲ ನಾನು. ಫಿಲಮ್ ಚೆನ್ನಾಗಿತ್ತು, ಫಿಲಮ್ ಯಾವಾಗಲೂ ಚೆನ್ನಾಗೇ ಇರುತ್ತೆ. ಸೊ ನಾನು ನೋಡಿದ್ದು ಏನು, ಅಬ್ಸರ್ವ್ ಮಾಡಿದ್ದೇನು ಅಂದರೆ, ಈ ಫಿಲಮಲ್ಲೇ ನಾನು ಇಷ್ಟು ಜನ ನೋಡಿದ ಸೀನೇ ಬೇರೆ, ಇವಾಗ ನೋಡಿದ ಸೀನೇ ಬೇರೆ. ಪಿಕ್ಚರ್ ಸ್ವಲ್ಪ ಕ್ಲಾರಿಟಿ ಕಾಣಿಸ್ತೈತೆ ನನಗೆ. ಹಳೆ ಫಿಲಮ್ನ ಮತ್ತೆ ನೋಡಿದಾಗ ಅದು ಅನಿಸೋ ಮೀನಿಂಗ್ ಬೇರೆ ಇರುತ್ತೆ. ಆ ಮೀನಿಂಗ್ ಸ್ವಲ್ಪ ಚೆನ್ನಾಗಿತ್ತು ನನಗೆ ಈ ಫಿಲಮಲ್ಲಿ. ಸೌಂಡ್ ಕೂಡ ಹೆವಿ ಇತ್ತು ಈ ಕಡೆ. ಪಾ ಕಿವಿಲ ಹಂಗೆ ಇದೆ, ಚೆನ್ನಾಗಿತ್ತು. ಅದೇ ಲೆಕ್ಕಕ್ಕೆ 120 ಆಯಿತು. ಒಂದು ಬಾಲ್ಕನಿ ಥಿಯೇಟ್ರು ಇಷ್ಟು ದೊಡ್ಡ, ಒಂದು ಬಾಲ್ಕನಿ ಸೀಟು ಇಷ್ಟು ದೊಡ್ಡ ಥಿಯೇಟ್ರಲ್ಲಿ 120 ರೂಪಾಯಿ. ಮನೆಯಿಂದ ಬರೋ ಕಾಲ್ ಬರ್ತೈತೆ, ಟೈಮ್ ಆಗ್ತೈತೆ ಅಂತ. ಮಾ
ಹಲೋ.
ಎಲ್ಲಿದ್ದೀರಾ?
ಥಿಯೇಟ್ರಲ್ಲಿ ಇದ್ದೀವಮ್ಮ.
ಹಾ, ಎಲ್ಲಿ?
ಥಿಯೇಟ್ರು ನರ್ತಕಿ ಥಿಯೇಟ್ರಲ್ಲಿ ಇದ್ದೀನಿಮ್ಮ.
ಅದೆಲ್ಲಿ ಬರುತ್ತೆ ಥಿಯೇಟ್ರು?
ಆ ಸಿಟಿಲಿ ಬರ್ತದೆ.
ಏನು?
ಹಂಗೆ Jackie ಫಿಲಮ್ ನೋಡ್ಕೊಂಬರೋಣ ಅಂತ ಬಂದೆ ಇಲ್ಲಿಗೆ.
ಅಲ್ಲಿಗೆ ಹೋಗ್ಬೇಕಾ? ಇಲ್ಲೆಲ್ಲೂ ಇಲ್ವಾ?
ಅಲ್ಲೆಲ್ಲೂ ಇಲ್ಲ ಮಮ್ಮಿ, ಯಾಕೋ ಪಾಪ ಇದೊಂದು ಪಾಪ್ಯುಲರ್ ಥಿಯೇಟ್ರ್ ಇದು, ಇಲ್ಲಿಗೆ ಒಂದ್ಸತಿ ಬರೋಣ ಅನ್ಕೊಂಡು ಬಂದೆ.
ಅಲ್ಲ ಕಣೋ, ಮೂವಿ ಮನೇಲೆ ಹಾಕೊಂಡ್ ನೋಡಿದ್ರೆ Jackie ಪಿಕ್ಚರ್ ಬಂದಿರೋದಲ್ಲ. ಏನ್ ಹುಚ್ಚರು ಅಂತ ಹೇಳ್ಬೇಕು, ಬುದ್ಧಿವಂತರು ಅಂತ ಹೇಳ್ಬೇಕು, ಗೊತ್ತಾಗ್ತಿಲ್ಲ ಕಣ ನಂಗೆ. ಸರಿ ಇಡು.
ಹೇಳಿರ್ಲಿಲ್ಲ. ಪೇಮೆಂಟ್ ಆಗಿದೆ. ನಾನು ಯೂಶ್ವಲ್ ಆಗಿ ಚಿಪ್ಸು ಪಾಪ್ಕಾರ್ನ್ ಎಲ್ಲ ತಗೊಳಕ್ಕೆ ಹೋಗಲ್ಲ. ಇದೇ ಫಸ್ಟು ಚಿಪ್ಸು ಪಾಪ್ಕಾರ್ನು ತಗೊಂಡಿರೋದು Jackie ಫಿಲಮ್ ಅಂತ.
ಇಳಿತ ಗಳಿಸ್ತಿದ್ರೆ ಈಗ ಹೆಚ್ಚು ಮೈಲೇಜ್ ಪಡೆಯಲು ಎಲ್ಲರೂ ಬಳಸುತ್ತಿದ್ದಾರೆ ಟಾಟಾ ಮೋಟಾರ್.
ಒಂದಲ್ಲ ಮೂರು. ಫಸ್ಟ್ ಡೇ ಫಸ್ಟ್ ಆಯ್ತಾನೆ. ಇವಾಗ ನೋಡ, ನಾವೇ ಗ್ರೇಟ್ ಈ ಕಡೆ. ಫಸ್ಟ್ ಡೇ ಫಸ್ಟ್ ಎಲ್ಲರೂ ಬರ್ತಾರೆ. ಹಾಂ, ಸ್ಟಾರ್ಟ್ ಆಯ್ತು ಮತ್ತೆ ಫಿಲಮ್.
ಜೈ ಮಾಕಾಳಮ್ಮ.
ಜೈ ಮಕ್ಕಳ.
ಅಂತೂ ಇಂತೂ ಕೊನೆಗೂ ಲೈಫಲ್ಲಿ ಅರೆಸ್ಟ್ ಆದ್ವಲ್ಲ.
ಅಪ್ಪ, ನಾನು Jackie ಅಣ್ಣ.
ನಿನಗೆ ಯಾವಾಗ್ಲೂ ನನ್ನ ಮೇಲೆ ನಂಬಿಕೆನೇ ಇರ್ಲಿಲ್ಲ ನೋಡು, ಈಗ ಎಷ್ಟೊತ್ತಿಗೆ ಕರ್ಕೊಂಡ್ ಬಂದಿಲ್ವಾ?
ಸಿಕ್ಕಾಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ, ಅರ್ಧ ಟ್ಯಾಂಕು ಪೆಟ್ರೋಲ್ ಇತ್ತು ಬೈಕಿನಲ್ಲಿ, ಈ ಕಂಡೆ ಸೈಡಿನಲ್ಲಿ
ಹೆಲ್ಮೆಟ್ ಹೆಲ್ಮೆಟ್. ಟೈಮ್ 10:04. ಇವಾಗ ಫಿಲಮ್ ಎಂಡ್ ಆಯ್ತು. ಅಪ್ಪ ಹೋಗ್ಬೇಕು ಮನೆಗೆ.
ಕಂಡು ಕಂಡು ಬಿದ್ದಂಗಾಯ್ತು ಹಳ್ಳ.
ಹೆಂಗೋ ಫಿಲಮ್ ಮುಗೀತು. ಇವಾಗ ನಾನು ಮನೆಗೆ ಹೋಗೋ ಕಡೆ ಯೋಚನೆ ಮಾಡ್ಬೇಕು ಹೆಂಗೆ ಹೋಗೋದು ಅಂತ. ಸೊ ಇವತ್ತಿಲ್ಲಿ 4 ಶೋ ಇತ್ತು. 10:30ಗೊಂದು, 1:30ಗೊಂದು, 4:30ಗೊಂದು, 7:30ಗೊಂದು. ನನಗೆ ಈ ಟೈಮಲ್ಲಿ ಹೋಗಕ್ಕೆ ಹೋಗೋ ಅಷ್ಟರಲ್ಲಿ ಅದು ಲೇಟ್ ಆಗಿತ್ತು. ಸೊ ಇವಾಗ ಬಂದ್ಬಿಟ್ಟು ನವೀನ್ ಕುಮಾರ್ NH3974 ಇವ್ರು ಕಮೆಂಟ್ ಹಾಕಿದ್ದು 4 ಅವರ್ ಮುಂಚೆ, Jackie ರೀ ರಿಲೀಸ್ ವ್ಲಾಗ್ ಎಲ್ಲಿ ಗುರು ಅಂತ. ಅವ್ರಿಗೋಸ್ಕರ ಹೇಳ್ತಾ ಇದೀನಿ ನೋಡು ಗುರು, ಇದೆ Jackie ರೀ ರಿಲೀಸ್ ವ್ಲಾಗು. ಫಿಲಮ್ ಅಂತೂ ಸೈಕಾಗಿತ್ತು, ಇಷ್ಟು ದಿನ ಆದರೂ ಸೂಪರಾಗೇ ಇತ್ತು. ನಾನು ಇವತ್ತು ನೋಡಿದ್ದಕ್ಕೂ ಯಾವತ್ತೋ ಒಂದು ಕಾಲ ಚಿಕ್ಕವನಾಗಿದ್ದಾಗ ನೋಡಿದ್ದೆ, ಇವಾಗ ನೋಡಿದ್ದು ಸ್ವಲ್ಪ ಅರ್ಥ ಆಗುತ್ತೆ, ಇನ್ನು ಸ್ವಲ್ಪ ಚೆನ್ನಾಗಿ ಅರ್ಥ ಆಗುತ್ತೆ ಫಿಲಮ್. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ, ಮನೆಗೆ ಹೋಗ್ಬೇಕು. ಪ್ರೆಸೆಂಟ್ಲಿ ನಮ್ಮ ಮನೆ ಇಲ್ಲಿಂದ 18 ಕಿಲೋಮೀಟರ್ ದೂರ ಇದೆ. ಗೂಗಲ್ ಮ್ಯಾಪ್ ಲೆಕ್ಕದಲ್ಲಿ 40 ನಿಮಿಷ ತೋರಿಸ್ತವನೆ, ನನ್ನ ಲೆಕ್ಕದಲ್ಲಿ 60 ನಿಮಿಷ ಆಗುತ್ತೆ. ಸೊ ಇಷ್ಟೊತ್ತು ಪ್ರಯಾಣ ಮಾಡಿ ಮಾಡಿ ಗಾಡಿ ಪೆಟ್ರೋಲ್ ಪೂರ್ತಿ ಖಾಲಿ ಆಗತ್ತೆ. ಪೆಟ್ರೋಲ್ ಹಾಕ್ಸೋಣ ಅಂತ HPಗೆ ಬಂದಿದ್ದೀವಿ, KR Puram HPಗೆ. ನನ್ನ ಗಾಡೀಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರು ಕೂಡ ಕೊಂಡಿನೂ ಜಾಸ್ತಿ ಬರ್ತದೆ ಮಚಾಸ್. ಓಕೆ, ಎಷ್ಟು? 893. ಇದು ಲೋಡ್ ಹಾಕಿ ಟೈಮ್ ಹಿಡಿತಿದೆ. ಅನೇಬಲ್ ಟು ವೆರಿಫೈ. ಒಂದು ನಿಮಿಷ, ಒಂದು ನಿಮಿಷ.
ಇದಾಗ್ತಿಲ್ಲ, ಯಾಕೆ ಅನೇಬಲ್ ಟು ವೆರಿಫೈ ಅಂತ ಬರ್ತೈತೆ. ನನ್ನ ಫೋನಲ್ಲಿ ಯಾಕೋ ಇಂಟರ್ನೆಟ್ ಖಾಲಿ ಆಗಿರಬೇಕು, ಯೂಟ್ಯೂಬ್ ಕೂಡ ಓಪನ್ ಆಗ್ತಾ ಇಲ್ಲ. ಇಲ್ಲ ಇಲ್ಲ, ಇಂಟರ್ನೆಟ್ ಖಾಲಿ ಆಗಿರಬೇಕು. ಸೊ ಅದಕ್ಕೆ ನಮ್ಮ ಅಣ್ಣಂದು ವಿವೋ 1919 ಕನೆಕ್ಟ್ ಮಾಡ್ಕೊಂಡು ನಾನು ಟ್ರೈ ಮಾಡ್ತಾಯಿದ್ದೀನಿ. ಬರಬೇಕು, ಬಂತು. ಹೌದು, ಎಷ್ಟಾಗಿತ್ತು ಬ್ರೋ? 8 ಆಗಿದೆ. ಇವಾಗ ಮನೆಗೆ ಹೋಗ್ಬೋದು ಆರಾಮಾಗಿ. ಸ್ವಲ್ಪ ನೀರು ಕುಡ್ಕೊಂಡು ಹೋಗೋಣ. ಕೋಲ್ಡ್ ಇದೆ ಹೆಸ್ರಿಗಷ್ಟೇ, ಕೋಲ್ಡ್ ಇಲ್ಲ ನೀರು.
ಕಿಚನ್ ಮಾಡ್ಬೇಕು.
ಸ್ವಿಚ್ ಆನ್ ಮಾಡ್ಬೇಕಾ?
ಆ ಥರ ಮಿಷಿನ್ ನಾವು ತರೋಣ ಅನ್ಕೊಂಡಿದ್ದೀನಿ.
ಏ ಸುಮ್ಮನೆ ಇದ್ರ ಫಿಲ್ಟರ್ಗಳೆಲ್ಲ ತಂದ್ರೆ ನೀರು ಹೆವಿ ವೇಸ್ಟ್ ಆಗುತ್ತೆ
ಇಲ್ಲ, ಫಿಲ್ಟರ್ ಏನಾಗಲ್ಲ, ಮೇಲ್ಗಡೆ ಇರೋ ನೀರೇ ಹಾಟ್ ಕೋಲ್ಡ್ ನಾರ್ಮಲ್ ಅಲ್ಲಿ ಬರುತ್ತೆ.
ಅಲ್ವಾ? ಹಾಂ, ಇದು ಬೆಟರ್. ಸೊ ಮಚಸ್ ಮನೆಗೆ ಬಂದಿದ್ದೀವಿ. ಟೈಮ್ ನೋಡಿದ್ರೆ 11:07. ನಾನೇನು 11:20 ಆಗುತ್ತೆ ಅಂದ್ಕೊಂಡೆ, ಪರವಾಗಿಲ್ಲ. ಖಾಲಿ ರೋಡ್ ಬೇರೆ ಖಾಲಿ ಇತ್ತು, ಅದಕ್ಕೆ ಬೇಗ ಬಂದ್ಬಿಟ್ವಿ. ಇವಾಗ ಹೇಳ್ತಾ ಇದ್ದೀನಿ. ಓ, ಇನ್ನೂ ನಾಯಿಗಳು ಸ್ವಲ್ಪ ಊಟ ಹಾಕಬೇಕು, ಆಮೇಲೆ ಮಲಿಕಾಡ್ಬೇಕು. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ. End of vlog.